ಈಗ ಕರ್ನಾಟಕದ ಕ್ಯಾಪಿಟಲ್ ಯಾವುದು?
Bangalore.
Very good, super. Andhra Pradesh capital ಯಾವುದು?
Amaravati.
Kerala?
Thiruvananthapuram.
Very good. Tamil Nadu?
Tamil Nadu Chennai.
ಹೊಡಿರಿ ಚಪ್ಪಾಳೆ ಹೊಡಿರಿ.
ಸರಿ, ಈಗ ಇನ್ನೊಂದು ಕ್ವಶನ್ ಕೇಳ್ತೀನಿ, ಅದಕ್ಕೆ ಕೇಳೋ, ಓಕೆನಾ?
ಹ್ಮ್.
ಕಿವಿ ಕೇಳದ ವ್ಯಕ್ತಿಗೆ ನಾವು ಏನಂತ ಕರಿಬೋದು?
ಇಂಗ್ಲಿಷಲ್ಲಿ ನನಗೆ ಕನ್ನಡ ಅರ್ಥ ಆಗ್ಲಿಲ್ಲ ಅದು. ಕಿವಿ ಕೇಳದ ವ್ಯಕ್ತಿ ಏನಂತಾರೆ? ಕಿವುಡ.
ಏಯ್, ನೀವಾದರೂ ಹೇಳಿ ಮೇಡಮ್. ಓಕೆ, ಈಗ ಕಿವಿ ಕೇಳದ ವ್ಯಕ್ತಿಗೆ ಏನಂತ ಕರೀತಾರೆ?
ಕಿವುಡ ಅಂತ.
ಹೇ, ಕೋವಿಡ್ ಟೈಮಲ್ಲಿ ಪಾಸ್ ಗೀಸ್ ಆಗಿದ್ದ ಅಥವಾ ಏನು?
ಇಲ್ಲ.
ಮುಂಚೆನೇ ಮಾಡ್ಕೊಂಡಿದ್ದಾ?
ಹೌದು. ಸರಿ ಆಯ್ತು, ಆನ್ಸರ್ ನೀವೇ ಹೇಳಿ ಏನು ಅಂತ.
<laughs> ಆನ್ಸರ್ ಏನು ಹೇಳೋದು? ಕಿವಿ ಕೇಳದೆ ಇರೋರಿಗೆ ಏನಂದ್ರೂ ಕೇಳಿಸೋದಿಲ್ಲ ಅಲ್ವಾ? ಏನಂದ್ರು ಓಕೆ ಅವ್ರಿಗೆ.
RJ Sunil Prank Calls.